ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫೇಸ್ಬುಕ್ದಾಗ ಯಾರು ನೋಡ.
ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಇಲ್ಲಿ ಕಾಣ್ತಾ ರೆಡ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ಪಕ್ಕದ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಸೊಕ್ಕಿನ ಹೆಣ್ಣನಿ ಬಡತನ ನೋಡಿ ಬರಲಿಲ್ಲ ನನ್ನ ಮನಿತನಕ. ಹೋ. ನನ್ನ ಮಾರಿ ನೋಡಿ ನಕ್ಕ ಮಾಡತಿ ಯಾಕನಿ ದಿಮಾಕ? ನಿನಗೆನ ಮಾಡಿ ನನ್ನ ಕೆಡಕ, ನನ್ನ ಕೈಯ ಬಿಟ್ಟಿ ನಡಕ. ನಿನ್ನ ಮದುವೆ ನಿಲ್ಸಾಕ ನಾ ಬಂದ ಬರ್ತೀನಿ ತಡಕ. ಹೇ.